ನಮಸ್ತೆ ಪ್ರಿಯ ವೀಕ್ಷಕರೇ, ಹೊಸಕೋಟೆ ತಾಲೂಕು ನಗರೇನಹಳ್ಳಿ ಗ್ರಾಮದಲ್ಲಿ ಎನ್ ಎಂ ವಿ ವೆಂಕಟೇಶ್ ಮನೆಯ ಗೃಹ ಪ್ರವೇಶವಾಯಿತು. ಮನೆಯು ಸುತ್ತಲೂ ಕಟ್ಟಡವಿದ್ದು ಮಧ್ಯಭಾಗದಲ್ಲಿ ಮಳೆಯ ನೀರು ಒಳಭಾಗಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ತರಹದ ವ್ಯವಸ್ಥೆ ಸುಮಾರು ಒಂದು ತಂದೆಯ ಒಂದು ಅವರ ಒಂದು ಸುಮಾರು ಹತ್ತಿಪ್ಪತ್ತು ವರ್ಷಗಳ ಅಥವಾ ಐವತ್ತು ವರ್ಷಗಳ ಹಿಂದೆ ಹೆಂಚಿನ ಮನೆಗಳು ಅಂತಕ್ಕಂಥ ನಿರ್ಮಾಣ ಮಾಡ್ತಾಯಿದ್ರು. ಆಗಿನ ಕಾಲ ಕಾಲಘಟ್ಟದಲ್ಲಿ ಈ ಥರದ ಮನೆಗಳನ್ನು ನಿರ್ಮಾಣ ಮಾಡ್ತಾಯಿದ್ರು. ಈಗಿನ ತಂತ್ರಜ್ಞಾನದ ವ್ಯವಸ್ಥೆಯಲ್ಲಿ ಕೂಡ ಏನೋ ಒಂದು ಇರ್ತಕ್ಕಂಥದ್ದನ್ನು ಈಗಿನ ಒಂದು ತಂತ್ರಜ್ಞಾನವನ್ನು ಬಳಸಿ ಅದೇ ರೀತಿ ಮಾದರಿಯ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದರ ಒಂದು ಸಣ್ಣ ತುಣುಕನ್ನು ನಾವು ನೋಡ್ಕೊಂಬರೋಣ ಬನ್ನಿ. ನಮಸ್ತೆ ಪ್ರಿಯ ವೀಕ್ಷಕರೇ, ಇವತ್ತು ನಾವು ನಗರೇನಹಳ್ಳಿಯ ಮನೆಯ ಒಂದು ಗೃಹಪ್ರವೇಶ ಇವತ್ತು ನಡೀತಾ ಇದೆ. ಅವರ ಒಂದು ಹಳೆಯ ಸಂಪ್ರದಾಯವನ್ನು ಮಾದರಿಯಲ್ಲಿ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತಕ್ಕಂಥ ವಿಚಾರವನ್ನು ಅವ್ರ ಹತ್ರ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ. ಸರ್ ತಮ್ಮ ಹೆಸರು ಸರ್?
ವೆಂಕಟೇಶ್ ಅಂತ.
ವೆಂಕಟೇಶ್ ಅಂತ. ಸರ್, ನೀವು ಹಳೆಯ ಮಾದರಿ ಮನೆ ರೀತಿಯಲ್ಲಿ ಮನೆಯನ್ನು ನಿರ್ಮಾಣ ಮಾಡಿದ್ದೀರಾ, ನಿಮ್ಮ ಅನಿಸಿಕೆ ಏನು ಸರ್?
ಅಲ್ಲ, ನಾವು ಮೊದಲಿಂದನೂ ಹಳ್ಳಿಯಲ್ಲೇ ಹುಟ್ಟಿ ಬೆಳೆದಿರೋದು, ಅದೇ ಸೊಗಡಿಂದ ಬೆಳೆದಿರೋದು. ನಾವು ಎಲ್ಲೇ ಹೊರಗಡೆ ಏನೇ ಹೋರಾಡಿದ್ರು, ಹೋರಾಟ ಮಾಡಿ ಜೀವನಕ್ಕಾಗಿ ಹೊರಗಡೆ ಹೋದ್ರೂ ಹಳ್ಳಿ ಸೊಗಡನ್ನ ಮರೆಯೋಕ್ಕಾಗಲ್ಲ. ಈ ಹಳ್ಳಿ ಸೊಗಡಲ್ಲಿ ನಾವು ಬೆಳೆದು ಅದೇ ಸೊಗಡು ನಮ್ಮ ಮನಸ್ಸಲ್ಲಿ ಹಂಗೆ ಕೊರಿತಾ ಇರ್ತದೆ. ಅದು ಯಾವುದೋ ಒಂದು ಲೈಫ್ ಸ್ಟೈಲಲ್ಲಿ ಚೇಂಜ್ ಆಗಿ ಮತ್ತು ಒಂದು ಲೈಫ್ ಸ್ಟೈಲ್ ಬೇರೆ ಒಂದು ಇದಕ್ಕೆ ಬಂದಾಗ ಅದೇ ಬೇಕು ಅನ್ನಿಸ್ತದೆ. ಆ ಸೊಗಡು ಇರಲಿ ಅಂತ ಇಲ್ಲಿ ಹಳ್ಳಿಯಲ್ಲಿ ನಾವು ಹೊರಗಡೆಯಲ್ಲೇ, ಇದು ಇಂಗ್ಲೀಷಲ್ಲಿ ಒಂದು ಗಾದೆ ಹೇಳ್ತಾರೆ, ಈ ಟೂರಿನ್ ಟಾಕೀಸ್ ಅಂತ. ಅಂದರೆ ಟೂರಿನ್ ಟಾಕೀಸ್ ಅಂದರೆ ಹಿಂದೆ ಹೆಂಗೆ ಅಂದರೆ ಈ ನಾಟಕ ಮಾಡೋರೆಲ್ಲ ಟೆಂಟ್ ಎತ್ಕೊಂಡು ಒಂದೊಂದು ಹಳ್ಳಿಯಲ್ಲಿ ಎಲ್ಲ ಹಾಕ್ಕೊಂಡು ಸುತ್ತಾಕೊಂಡು ಹೋಗೋರು.
ಒಂದೊಂದು ಕಡೆ ಒಂದೊಂದು ಕಡೆ ಸುತ್ತಾಕೊಂಡು ಹೋಗ್ತಾರೆ.
ಎಲ್ಲಿ ಸುತ್ತಾಕೊಂಡು ಹೋದ್ರು ಇರೋ ಹಳ್ಳಿಗೆ ಮತ್ತೆ ನಾವು ವಾಪಸ್ ಬರಲೇಬೇಕು. ಅಂದರೆ ಟೂರಿನ್ ಟಾಕೀಸ್ ಎಲ್ಲ ಸುತ್ತಾಕೊಂಡು ಮತ್ತೆ ಅವ್ರ ಮನೆಗೆ ಅಲ್ಲಿಗೆ ವಾಪಸ್ ಬರೋರು. ಆ ಕಾನ್ಸೆಪ್ಟಲ್ಲಿ ನಾವು ಎಲ್ಲೇ ಹೋದ್ರೂ ನಮ್ಮದು ಈಗ ಇದು ನಗರೇನಹಳ್ಳಿ, ಈ ಯಾವ ಊರು ಅಂದರೆ ನಿಮ್ದು ಯಾವ ಊರು ಅಂದರೆ ನಗರೇನಹಳ್ಳಿ ಅಂತಲೇ ಹೇಳೋದು. ಆ ಹಳ್ಳಿಗೆ ಬಂದಾಗ ಹಳ್ಳಿ ಸೊಗಡಲ್ಲಿ ಇರೋದೇ ನಮ್ಮ ಕಾನ್ಸೆಪ್ಟು. ಹಂಗೆ ಆ ವಿಶೇಷತೆಯಿಂದ ನಮಗೇನು ಬೇಕೋ ಅದನ್ನು ಇಲ್ಲಿ ಮಾಡಿದ್ದೀರಿ.
ತುಂಬ ಧನ್ಯವಾದಗಳು ಸರ್, ತುಂಬ ಧನ್ಯವಾದ. ಸಿ ನೋಡಿ ಪ್ರಿಯ ವೀಕ್ಷಕರು, ಏನಂದರೆ ಹಳೆಯ ಸಂಪ್ರದಾಯವನ್ನು ಇವತ್ತಿಗೂ ಕೂಡ ನಗರೇನಹಳ್ಳಿಯ ಗ್ರಾಮಸ್ಥರಾಗಿರ್ತಕ್ಕಂಥ ಎನ್ ಎಂ ವಿ ವೆಂಕಟೇಶ್ ಅವರು ಮರೆತಿಲ್ಲ. ಇದೇ ಥರದ ನಿಮ್ಮೂರುಗಳಲ್ಲಿ ಕೂಡ ನಡೀತಾ ಇರ್ತದೆ, ಪ್ರತಿ ಮನೆಯಲ್ಲಿ ಕೂಡ ನಡೀತಾ ಇರ್ತದೆ. ಆ ಥರದ ವಿಧಾನವನ್ನು ಇವರು ನೆರವೇರಿಸ್ಕೊಡ್ತಾರೆ. ತುಂಬ ಧನ್ಯವಾದಗಳು, ತುಂಬ ಧನ್ಯವಾದಗಳು ಸರ್. ನಮಸ್ತೆ ವೀಕ್ಷಕರೇ, ಹಾಗೆ ಕೂಡ ನಮ್ಮ ಜೊತೆ ರಾಮಾಂಜನಪ್ಪ ಅಂತಕ್ಕಂಥವ್ರು ಲಕೊಂಡಳ್ಳಿಯಿಂದ ನಗರೇನಹಳ್ಳಿಗೆ ಬಂದು ಸಿ ಅವರ ಒಂದು ಮನೆಯನ್ನು ನೋಡೋದಕ್ಕೆ ಅಂತಲೇ ಬಂದಿದ್ದಾರೆ. ಈ ಮಾದರಿಯ ಮನೆಯನ್ನು ಅವ್ರ ಹತ್ರ ಏನು ಅಭಿಪ್ರಾಯವನ್ನು ಅವ್ರ ಹತ್ರ ನಾವು ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ಈ ಮನೆಯನ್ನು ನೀವು ನೋಡಿದ್ರಿ, ನಿಮ್ಮ ಅನಿಸಿಕೆ ಏನು ಸರ್?
ಈ ಮನೆ
ಹಳೆ ಸಂಪ್ರದಾಯ ಮತ್ತು ಪ್ರಾಚೀನ ಕಾಲದ ಒಂದು ವಾಸ್ತುಶಿಲ್ಪನ ಹೆಚ್ಚಿ.
ಅಂದ್ರೆ ಹಳೆಯ ಕಾಲದ ನೆನಪುಗಳನ್ನ ನೆನಪಾಗ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ನೀವು ಹೇಳ್ತಾ ಇದ್ದೀರಾ.
ಆಮೇಲೆ ಇದು ಮುಂದಿನ ಪೀಳಿ ಪೀಳಿಗೆಗೆ, ಮುಂದಿನ ಮಕ್ಕಳಿಗೆ ಇದು ಒಂದು ಇದಾಗುತ್ತೆ, ಮಾದರಿ ಆಗುತ್ತೆ. ಅಂದರೆ ಅವ್ರಿಗೆ ಗೊತ್ತಿಲ್ಲದೆ ಇರೋದು ವಿಷಯ ಅವ್ರಿಗೆ ಮುಟ್ಟುತ್ತೆ. ಯಾಕೆ ಅಂದರೆ ಹಿಂದಿಂದು ಯಾವ ಥರ ಇತ್ತು ಮನೆಗಳು ಆಗಲಿ, ಪ್ರಾಚೀನ ಸಂಸ್ಕೃತಿ ಒಂದು
ಹೆಂಚಿನ ಮನೆಗಳೆಲ್ಲ ಇತ್ತು, ಇವತ್ತಿನ ಏನಾಗುತ್ತೆ ಟೆಕ್ನಾಲಜಿ ಬಂದಿದೆ, ಹೊಸ ಯುಗತನ ಬಂದಿದೆ.
ಆ ಥರ ಯಾವ ಥರ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಎಷ್ಟಿತ್ತು ಅನ್ನೋದು ಮುಂದಿನ ದಿನಗಳಲ್ಲಿ.
ನಿಮ್ಮ ಅಭಿಪ್ರಾಯ. ತುಂಬಾ ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಹೊಸಳ್ಳಿ ವಾಸುದೇವ್ ಅಂತೇಳಿ, ಮೂಲತಃ ಜನಪದ ಕಲಾವಿದ. ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಹಳ್ಳಿಯನ್ನು ಪ್ರತಿಬಿಂಬಿಸುವಂಥ ಈ ಒಂದು ಸುಂದರವಾದ ಒಂದು ಮನೆ ಕಟ್ಟಿದ್ದಾರೆ ನಮ್ಮ ಗೌಡರು. ತುಂಬ ಚೆನ್ನಾಗಿದೆ. ಯಾವುದೇ ಅನ್ನ ನವನವೀನ ಯಾವುದೇ ಒಂದು ಇದಿಲ್ಲ ಅಂತಲೇ ಹಳ್ಳಿಯ ಒಂದು ಸಂಸ್ಕೃತಿಯನ್ನು ಬ ಒಂದು ಪ್ರತಿಬಿಂಬಿಸುವಂಥ ಎಲ್ಲ ಈ ಮನೆಯಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ. ಯಾವುದೇ ಒಳಕಲ್ಲಿರ್ಬೋದು, ಅಡುಗೆ ಮನೆ ಮತ್ತು ದೇವ್ರ ಮನೆ ಮತ್ತು ಒಂದು ಪಡಸಾಲೆ, ಹಳ್ಳಿಯನ್ನು ನಮ್ಮ ಒಂದು ಜನಪದ ಸಂಸ್ಕೃತಿ ಏನಿದೆ ಅದನ್ನು ಪೂರ್ತಿ ಪ್ರತಿಬಿಂಬಿಸುವಂಥ ಇದರಲ್ಲಿ ಎಲ್ಲ ತುಂಬ ಚೆನ್ನಾಗಿದೆ. ಧನ್ಯವಾದಗಳು.
ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ. ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ನೆಮ್ಮದಿ ನೀಡು ಎಂದು ಬೇಡುತ್ತಾ ಆರತಿ ಬೆಳಗೋಣ, ದೇವಗೆ ಆರತಿ ಬೆಳಗೋಣ. ಆರತಿ ಬೆಳಗೋಣ, ದೇವಗೆ ಆರತಿ ಬೆಳಗೋಣ. ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ.